ಮುಂದೆ ವಚನ ಹೇಳ್ತೀನಿ ಇದನ್ನು. ಪುಣ್ಯದಂತೆ ಬಪ್ಪರು, ಅವರು ಪುಣ್ಯದ ನಿಧಿಯಾಗಿ ಕಾಲ ಕಾಲಕ್ಕನ ಇಂಥ ಮಹಿಮಾ ಪುರುಷರು ಅವತಾರವನ್ನು ಎತ್ತಿ ಬಂದಿರ್ತಾರೆ. ಜ್ಞಾನದಂತೆ ಇಪ್ಪರು, ಅವರು ಸದಾಕಾಲ ಜ್ಞಾನಿಗಳಾಗಿರ್ತಾರೆ. ಏನೇ ಬರಲಿ, ಕಷ್ಟನೇ ಬರಲಿ, ಸುಖನೇ ಬರಲಿ, ಸಮಸಮವಾಗಿ ಅರಿತಾರೆ, ಅನುಭವಿಸ್ತಾರೆ. ಒಂದು ಗಿಡ ಇರ್ತದ, ಒಂದು ಕಾಲದೊಳಗೆಲ್ಲ ಬಚ್ಚ ಬರಡಾಗ್ತದ. ಅದೇ ವಸಂತ ಕಾಲ ಬಂತು ಅಂದರೆ, ಅದೇ ಮಳೆಗಾಲ ಬಂತು ಅಂದರೆ ಚಿಗುರ್ತದ, ಎಲೆ ಬಿಡ್ತದ, ಕಾಯಿ ಹಣ್ಣ ಬಿಡ್ತದ, ಹೂವು ಬಿಡ್ತದ. ಹಾಗೆ ಬದುಕಿನಲ್ಲಿ ಸಾಧು ಸತ್ಪುರುಷರೇ ಇರಬಹುದು, ಮನುಷ್ಯರೇ ಇರಬಹುದು, ಸುಖ ದುಃಖಗಳು ಕಷ್ಟಗಳು ಸಹಜವಾಗಿ ಬರ್ತಿರ್ತಾವೆ. ಅವ್ರು ಹೆಂಗಿದ್ರು ಅಂತಂದರೆ ಸದಾಕಾಲ ಜ್ಞಾನಿಯೇ ಆಗಿದ್ದರು, ಜ್ಞಾನವನ್ನೇ ನೀಡ್ತಾ ಇದ್ದರು, ಸದಾಕಾಲ ದೇವನ ಸ್ಮರಣೆಯಲ್ಲಿ ಬದುಕುವಂಥ ಪ್ರಯತ್ನವನ್ನು ಮಾಡಿದರು. ಜ್ಞಾನದಂತೆ ಇಪ್ಪರು ಮುಕ್ತಿಯಂತೆ ಹೋಹರು ನೊಡೆಯ ಉಪಮಿಸಬಾರದ ಉಪಮಾತೀತರು. ಅವರು ಹೋದರೂ ಕೂಡ ನಿರಂತರವಾಗಿ ಅವರ ಸ್ಮರಣೆ, ಅವರ ಧ್ಯಾನ, ಅವರ ನೆನಹು ಇರ್ತದೆ. ಯಾರು ಸಮಾಜಕ್ಕಾಗಿ, ಯಾರು ಧರ್ಮಕ್ಕಾಗಿ ಬಾಳಿರ್ತಾರೆ ಅಂಥವರು ನಿರಂತರವಾಗಿ ಕಾಲಕಾಲಕ್ಕೆ ಇರ್ತಾರೆ. ಆ ಶಕ್ತಿ ಈ ಜಗತ್ತನ್ನು, ಈ ನಾಡನ್ನು ರಕ್ಷಣೆ ಮಾಡ್ತದೆ. ಹಿಂಗ ಒಬ್ಬ ಶಿಕ್ಷಕ ಇತಿಹಾಸ ಪಾಠವನ್ನು ಮಾಡ್ತಾಯಿದ್ದ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಹೈಸ್ಕೂಲ್ ಅದು ಮಕ್ಕಳಿದ್ದವು, ಪಾಠ ಮಾಡ್ತಾಯಿದ್ದ. ಇತಿಹಾಸವನ್ನು ಹೇಳುವಾಗ ಮಹಾನುಭಾವರ ಹೆಸರುಗಳನ್ನು ಕೇಳ್ತಾ ಇದ್ದಾತ. ಅಂಬೇಡ್ಕರ್, ಬಸವಣ್ಣ, ಬುದ್ಧ, ಮಹಾತ್ಮ ಗಾಂಧಿ, ಹೀಗೆಲ್ಲ ಅನೇಕ ಮಹಾನುಭಾವರ ಇತಿಹಾಸದ ಹೆಸರುಗಳನ್ನು ಹೇಳ್ತಾ ಇದ್ದ. ಅವರೆಲ್ಲರೂ ಕೇಳ್ತಾ ಇದ್ರು. ಇವರೇನು ನಿಮಗೆ ಪರಿಚಯ ಏನು ಅಂತ ಕೇಳಿದರು ಅವರು. ಇಲ್ಲ, ಅವರೆಲ್ಲ ದೇಶಕ್ಕಾಗಿ, ನಾಡಿಗಾಗಿ, ಧರ್ಮಕ್ಕಾಗಿ ಬದುಕಿದವರು. ಅವ್ರ ಹೆಸರ ನಮಗೆ ನೆನಪದ, ಅವರ ಇತಿಹಾಸ ನಮಗೆ ನೆನಪದಂತ ಮಕ್ಕಳು ಹೇಳಿದರು. ಅವರು ಒಂದು ಪ್ರಶ್ನೆ ಕೇಳಿದರು ಹುಡುಗರ ಕುರಿತು, ನಿನ್ನ ಹೆಸರು ಏನು ತಮ್ಮ? ನನ್ನ ಹೆಸರು ರೀ ರಮೇಶ ಅಂದ. ನಿಮ್ಮಪ್ಪನ ಹೆಸರು ಏನು ಅಂತ ಕೇಳಿದರು. ನಮ್ಮಪ್ಪನ ಹೆಸರು ರೀ ಮಲ್ಲಪ್ಪ ಅಂದ. ನಿಮ್ಮ ಅಜ್ಜನ ಹೆಸರು ಏನು ರೀ ಅಂತ ಕೇಳಿದರು. ನಮ್ಮ ಅಜ್ಜನ ಹೆಸರು ರೀ ಈಶಪ್ಪ ಅಂದ. ನಿಮ್ಮ ಅಜ್ಜನ ಅಜ್ಜನ ಹೆಸರೇನು? ಗೊತ್ತಿಲ್ಲರಿ ಅಂದ. ಕಾರಣ ಏನು ಅಂತಂದರೆ, ಅವ್ರ ಹೆಸರು ಯಾಕೆ ಉಳಿಲಿಲ್ಲ ಅಂದರೆ, ಅವರೆಲ್ಲ ತಮ್ಮ ಮನೆಗೆ, ತಮ್ಮ ಪ್ರಪಂಚಕ್ಕೆ ತಮಗಾಗಿ ಹೋರಾಡಿ ಸತ್ತವ್ರ ಹೆಸರು ಇರೋದಿಲ್ಲ. ಯಾರು ಧರ್ಮಕ್ಕಾಗಿ, ಸಮಾಜಕ್ಕಾಗಿ, ದೇಶಕ್ಕಾಗಿ ಹೋರಾಡಿರ್ತಾರೆ ಅವ್ರ ಹೆಸರು ನಿರಂತರ ಇರ್ತವೆ ಅಂತೇಳಿ ಮಕ್ಕಳು ಹೇಳಿದ್ವಂತ. ಅಂಥ ಸರಮಾಲಿಕೆಯಲ್ಲಿ ಪುಟ್ಟರಾಜ್ ಅಜ್ಜನವರು ಬರ್ತಾರೆ ಅನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ಪುಟ್ಟಯ್ಯಜ್ಜವರು ಇಷ್ಟು ದೊಡ್ಡದೊಂದು ಹೆಸರು ಆಗಲಿಕ್ಕೆ ಕಾರಣ ಏನು ಅಂತಂದರೆ, ಅವರು ಸಂಸ್ಕೃತದಲ್ಲಿ, ಹಿಂದಿಯಲ್ಲಿ, ಕನ್ನಡದಲ್ಲಿ ಅನೇಕ ಪುರಾಣಗಳನ್ನು, ಅನೇಕ ಗ್ರಂಥಗಳನ್ನು, ವಚನಗಳನ್ನು, ಭ ಭಕ್ತಿಗೀತೆಗಳನ್ನು ಬರೆಯೋದ ಮುಖಾಂತರವಾಗಿ ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಿದರು. ಆಗಿನ ಕಾಲಕ್ಕೆ ರಾಷ್ಟ್ರಪತಿಗೆ ಬಸವ ಪುರಾಣವನ್ನು ಹಿಂದಿಯಲ್ಲಿ ಬರೆದುಕೊಟ್ಟು ಅವರು ಮುಟ್ಟಿಸಿದವರು ಇತಿಹಾಸ ಪುಟದಲ್ಲಿ ಯಾರಾದರೂ ಇದ್ದರೆ ಅದು ಪುಟ್ಟರಾಜ ಅಜ್ಜನವರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಜ್ಜವ್ರನ್ನ ದರ್ಶನ ಮಾಡಿ ಆ ಗ್ರಂಥ ಮಾ ನೋಡಿ ಆಗಿನ ರಾಷ್ಟ್ರಪತಿಗಳು ಆ ಗ್ರಂಥವನ್ನು ತಲೆ ಮೇಲಿಟ್ಟುಕೊಂಡ್ರು ಅಂದರೆ ಎಷ್ಟೊಂದು ಸಾಹಿತ್ಯ ಕ್ಷೇತ್ರದಲ್ಲಿ ಅಜ್ಜವರು ಹೆಸರನ್ನು ಮಾಡಿದ್ದಾರೆ.
ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠಿವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ.